ಆತ್ಮೀಯ ಬಂಧುಗಳೇ, ನಮಸ್ಕಾರ. ಅಪ್ಪ ಇಲ್ಲ ಅಂದರೆ ಅರ್ಧೋಗಿರೋ ಬಟ್ಟೆ, ಅಮ್ಮ ಇಲ್ಲ ಅಂದರೆ ಹಸ್ದಿರೋ ಹೊಟ್ಟೆ, ಇವರಿಬ್ಬರೂ ಇಲ್ಲ ಅಂದರೆ ನನ್ನ ಮಗಂದು ಜೀವನ ಮೂರಾ ಬಟ್ಟೆ. ಇಷ್ಟು ಹೇಳ್ತಾ ಈಗೇನು ಹೇಳ್ಬೇಕು ಅಂತ ಬಂದಿದ್ದೀನಿ ಅಂದರೆ, ಒಂದು ಪಾರಿವಾಳದ ಕತೆ. ಬೆಂಗಳೂರಲ್ಲಿ ಎರಡು ಜೋಡಿ ಪಾರಿವಾಳ ಇದ್ವಂತೆ. ಅವು ಡೈಲಿ ಬೆಂಗಳೂರು ಹೊರವಲಯಕ್ಕೆ ಹೋಗಿ ಡೈಲಿ ಮೇವು ಮೇಯ್ಕೊಬಂದು ಬೆಂಗಳೂರಲ್ಲಿ ಒಂದು ಯಾವುದೋ ಒಂದು ಫ್ಲೈಓವರೋ ಎಲ್ಲೋ ಒಂದು ಜೀವನ ಮಾಡ್ತಾಯಿದ್ದವು. ಚೆನ್ನಾಗಿದ್ದವು, ಭಾಳ ಪ್ರೀತಿ ಒಂದಕ್ಕೊಂದು ಸಖತ್ತಾಗಿ ಪ್ರೀತಿ ಮಾಡ್ತಾಯಿದ್ದವು, ಚೆನ್ನಾಗಿದ್ದವು, ಅನ್ಯೋನ್ಯವಾಗಿದ್ದವು, ಚೆನ್ನಾಗಿ ಮಾತಾಡ್ತಿದ್ದವು. ಒಂದಿನ ಅನ್ನಿಸ್ತು ಅವಕ್ಕೆ, ಇಲ್ಲಿ ಸಿ ಎಲ್ಲ ಸೌಂಡು ನೆಮ್ಮದಿಯಾಗಿರೋಕ್ಕಾಗೋದಿಲ್ಲ, ಬೆಂಗಳೂರು ಬಿಟ್ಟು ಆಚೆಕಡೆ ಹೋಗೋಣ ಅಂಥೇಳಿ ಡಿಸೈಡ್ ಮಾಡ್ತವೆ. ಡಿಸೈಡ್ ಮಾಡಿದಾಗ ಅವು ಹೇಳಿ ಯೋಚನೆ ಮಾಡ್ತವೆ ಯಾವ ಕಡೆ ಹೋಗ್ಬೇಕು ಅಂತ ಹೇಳಿ. ಅವು ಒಂದು ಏನೋ ಡಿಸೈಡ್ ಮಾಡಿ, ಏ ಹಿಂಗೆ ಹೋಗಿ ಹೋಯ್ತಿದ್ಮಲ್ಲ ಮೇವು ಮೇಯ್ಕೊ ಬರೋಕೆ ಆ ಕಡೆಯೂ ಹೋಗೋಣ, ಅಲ್ಲೇ ಯಾವ್ದಾರ ಒಂದು ಒಳ್ಳೆ ನೋಡಿ ಜಾಗ ನೋಡ್ಕೊಂಡು ಸೇರ್ಕಮ್ಮ ಅಂತ ಯೋಚನೆ ಮಾಡ್ದೋ. ದೇವನಹಳ್ಳಿ ಏರ್ಪೋರ್ಟ್ ಅಕ್ಕಪಕ್ಕ ಒಂದು ಜಾಗ ನೋಡ್ಕೊಂಡು ಅಲ್ಲೋಗಿ ಸೇರ್ಕೊಂಡು ಅಲ್ಲಿ ವಿಮಾನ ಹಾರ್ತಿದ್ದು. ವಿಮಾನ ಹಾರ್ತಿದ್ದಾಗ ಹೆಣ್ಣು ಪಾರಿವಾಳ ಕೇಳ್ತು, ಅಲ್ಲ ಕಣೋ ನಮ್ಮಂಗೆ ಹಾರ್ತವೆ, ಅವಕ್ಕೂ ನೋಡು ಎಷ್ಟೊಂದು ದೊಡ್ಡ ರೆಕ್ಕೆ ಅವೆ, ನಮ್ಮಂಗೆ ಹಾರ್ತವಲ್ಲ, ಅಷ್ಟೊಂದು ಸ್ಪೀಡಾಗಿ ಹಾರ್ತವೆ, ನಮ್ಮ ಕೈಲಿ ಅಷ್ಟೊಂದು ಸ್ಪೀಡಾಗಿ ಹಾರೋದಿಲ್ಲ, ಹೆಂಗೆ ಇದು ಅಂತ ಕೇಳ್ತದೆ. ಅದಕ್ಕೆ ಅಪ್ಪ ಗಂಡು ಪಾರಿವಾಳ ಹೇಳ್ತದೆ, ಹ್ಞೂ ಹೌದು, ಅವು ನಮಗಿಂತ ಜೋರು ಜಾಸ್ತಿ ಶಕ್ತಿ ಅದೇ, ಅವು ಹಂಗೆ ಹಾರ್ತವೆ, ನಮ್ಮ ಹಂಗೆ ಹಾರೋಕೆ ಹೋದರೆ ರೆಕ್ಕೆ ಎಲ್ಲ ಮುರಿದೋಯ್ತೆ ನಮಗೆ ಅಂತ ಹೇಳ್ತದೆ. ಹಿಂಗೆ ಒಂದಷ್ಟು ದಿನ ಇದ್ದು, ಒಂದು ಒಂದು ವರ್ಷ ಎರಡು ವರ್ಷ ಇದ್ದು ಅದು ಬೇಜಾರಾಯಿತು. ಬಿಡು ಇಲ್ಲಿ ಯಾಕೆ ಇಲ್ಲಿ ಬೇಡ, ಇನ್ನೊಂದು ಕಡೆ ಬೇರೆ ಕಡೆ ಹೋಗೋಣ, ಅಲ್ಲಿ ಚೆನ್ನಾಗಿರೋಣ ಅಂತ ಹೋಯ್ತವೆ. ಅಲ್ಲಿ ಹೋದಾಗ ಎಲ್ಲಿಗೆ ಹೋಯ್ತವೆ, ಆಂಧ್ರದಲ್ಲಿ ಈ ರಾಕೆಟ್ ಉಡಾವಣೆ ಮಾಡ್ತಾರಲ್ಲ, ಅಲ್ಲೆಲ್ಲ ಅಕ್ಕಪಕ್ಕದಲ್ಲಿ ಒಂದು ಮರದಲ್ಲಿ ಗೂಡು ಮಾಡ್ಕೊಂಡು ಅಲ್ಲಿ ಸೇರ್ಕೊಂಡು ಅಲ್ಲಿ ಒಳ್ಳೆ ಜಾಗ ಸಿಕ್ತು. ಆಗ ಅಲ್ಲಿ ಈ ರಾಕೆಟ್ ಉಡಾವಣೆ ಆಯಿತು. ಯಾವುದು ಮ ಇದು ಚಂದ್ರಯಾನ ಒಂದು. ಚಂದ್ರಯಾನ ಒಂದು ಸ್ಟಾರ್ಟ್ ಆದಾಗ ಸುಯ್ ಅಂತ ಹೋಯ್ತಾಯಿತ್ತು. ಆಗ ಮತ್ತೆ ಹೆಣ್ಣು ಪಾರಿವಾಳ ಕೇಳ್ತು, ಅಲ್ಲ ಕಣೋ ಅದಕ್ಕೇನೋ ರೆಕ್ಕೆ ಇತ್ತು ಹಾರ್ತಿತ್ತು, ನಮಗಿಂತ ದೊ ದಪ್ಪಗಿತ್ತು, ಇದಕ್ಕೆ ರೆಕ್ಕೆನೂ ಇಲ್ಲ ಏನೂ ಇಲ್ಲ, ಉಂಡು ಉಂಡ್ಗೈತೆ, ಹಿಂಗೆ ಸುಯ್ ಅಂತ ಹೋಯ್ತದಲ್ಲ ಹೆಂಗೆ ಅಂತ ಕೇಳ್ತು. ಆಗ ಆ ಗಂಡು ಪಾರಿವಾಳ ಹೇಳ್ತು, ಇದಕ್ಕೆ ರೆಕ್ಕೆ ಬೇಕಾಗಿಲ್ಲ, ಹಿಂದ್ಲಿಂದ ಬೆಂಕಿ ಹಚ್ಚಿದ್ರೆ ಸಾಕು ಮುಂದಗಡೆ ಹಾರ್ಕೊಂಡು ಹೋಯ್ತದೆ ಅಂತ ಹೇಳ್ತು. ಆಗ ಇದಕ್ಕೆ ರ ಬೆಂಕಿ ಯಾರು ಹಚ್ತವ್ರು ಅಂತ ಕೇಳ್ತು ಹೆಣ್ಣು ಪಾರಿವಾಳ. ಯಾರು ಯಾರು ಬೆಂಕಿ ಹಚ್ಚಿದ್ರು ಅಂದರೆ ಅದನ್ನು ಸೃಷ್ಟಿ ಮಾಡಿದ್ರಲ್ಲ ಅವರೇ ಬೆಂಕಿ ಇಕ್ಕಿದ್ರು, ಅವರೇ ತಯಾರು ಮಾಡಿ ಬೆಂಕಿ ಇಕ್ಕಿದ್ರು, ಅದಕ್ಕೆ ಹಾರೊಂಟೋಯ್ತದು ಬೆಂಕಿ ಹಾಕಿದ್ರು ಅಂತೇಳಿ ಅಂತ ಹೇಳ್ತು. ಅದು ನಮ್ಮ ಜೀವನಕ್ಕೆ ಅಳವಡಿಕೆ ಮಾಡ್ಕೋಬೇಕು ಅಂದರೆ ಹೆಂಗೆ ಅಳವಡಿಕೆ ಮಾಡ್ಕೋಬೇಕು ಅಂದರೆ, ನಾವು ಏನೋ ಗೊತ್ತಿದ್ದೋ ಗೊತ್ತೋ ಗೊತ್ತಿಲ್ಲದೇನೋ ತಪ್ಪು ಮಾಡ್ತೀವೋ ಸರಿ ಮಾಡ್ತೀವೋ, ಯಾರ ಪ್ರತಿಯೊಬ್ಬರ ಜೀವನದಲ್ಲಿ ಎಲ್ಲರ ಜೀವನದಲ್ಲೂ ಇದೆಯೇ, ನಂದೊಂದೇ ನಂದು ಅಷ್ಟೇ, ಎಲ್ಲರದು ಅಷ್ಟೇ, ನಿಮ್ಮದು ಅಷ್ಟೇ.
ಎಲ್ಲೋ ಒಂದು ಜಾಗದಲ್ಲಿ ಇರ್ತೀವಿ, ಅಲ್ಲಿ ಅಕ್ಕಪಕ್ಕದಲ್ಲಿ ಇನ್ಯಾರು ಬರುವುದಿಲ್ಲ. ಅಲ್ಲಿ ಅಕ್ಕಪಕ್ಕದಲ್ಲಿರೋರು ಏನು ಮಾಡ್ತಾರೆ, ನಮ್ಮ ಬಗ್ಗೆ ಕೀಳಾಗಿ ಕೀಳರಿಮೆಯಾಗಿ ಮಾತಾಡ್ತಾರೆ. ಆವಾಗ ನಾವೇನು ಮಾಡಬೇಕು, ಅಲ್ಲಿಂದ ಜಾಗ ಖಾಲಿ ಮಾಡಿ ಬೇರೆ ಕಡೆ ಹೋಗ್ಬೇಕು. ಮುಂದಕ್ಕೆ ಹೋದರೆ ಮುಂದಕ್ಕೆ ಹೋಗಿ ಬೇರೆ ಏನಾರು ಮಾಡಬೇಕು. ಇಲ್ಲಿ ಇವರು ಹಂಗಂದ್ರು, ಅವ್ರು ಹಿಂಗಂದ್ರು, ಇವ್ರು ಹಂಗಂದ್ರು ಅಂತ ಅಲ್ಲೇ ಕೂತ್ಕೊಂಡು ಅಲ್ಲೇ ಸೊರಗಿ ಕೂತ್ಕೊಂಡ್ರೆ ಏನಾಯ್ತದೆ, ಯೋಚನೆ ಬರ್ತದೆ. ಯೋಚನೆ ಮಾಡಿ ಕಾಯಿಲೆ ಬರ್ತದೆ. ಕಾಯಿಲೆ ಬಂದು ಸತ್ತೋಯ್ತೀವಿ ಅಷ್ಟೇ. ಅದೇ ರಾಕೆಟು ಅಷ್ಟೇ, ಬೆಂಕಿ ಹಾಕ್ದಾಗ ಆರ್ನಿಲ್ಲ ಅಂದ್ರೆ ಏನಾಯ್ತದೆ ಹೇಳಿ? ಅದೇ ಬೆಂಕಿ ರಾಕೆಟ್ ರಾಕೆಟ್ನೇ ಸುಟ್ಟಾಕ್ಬಿಡ್ತದೆ. ಹಂಗೆ ನಾವು ನಮಗೂ ಅಷ್ಟೇ, ನಾವು ಮುಂದಕ್ಕೆ ಹೋಗ್ಬೇಕು, ಜಾಗ ಖಾಲಿ ಮಾಡಿ ಮುಂದಕ್ಕೆ ಹೋಗ್ಬೇಕು. ಮುಂದಕ್ಕೆ ಹೋದಾಗ ಅಲ್ಲಿ ಏನೋ ನಮ್ಮ ಶಕ್ತಿಗೆ ತಕ್ಕಂಥ ಕೆಲಸ ಸಿಗ್ತದೆ. ಕೆಲಸ ಸಿಕ್ಕಿದಾಗ ಜೀವನ ಕ ಜೀವನ ನಡೀತದೆ. ಅವರ ಅವ್ರಿವ್ರ ಮಾತಿಗೆ ತಲೆ ಕೆಡ್ಸ್ಕೊಂಡು ಅಲ್ಲೇ ಕೂತ್ಕೊಂಡ್ರೆ ಯೋಚನೆ ಬರ್ತದೆ. ಯೋಚನೆ ಬಂದರೆ ಯೋಚನೆ ಮಾಡಿ ಏನೂ ಸುಖ ಇಲ್ಲ. ಹಂಗಾಗಿ ಇದನ್ನು ಮಾಡಿದ್ರೆ ಜೀವನ ಪಕ್ಕ ಕರೆಕ್ಟಾಗಿ ಸರಿ ಹೋಯ್ತದೆ, ಸರಿನಾ? ಮತ್ತು ಈ ಭೂಮಿ ಮೇಲೆ ಪ್ರೀತಿ ಬಗ್ಗೆ ಒಂದು ಲೈನ್ ಹೇಳ್ತೀನಿ, ಯಾರಾದರೂ ಅರ್ಥ ಮಾಡಿ ಅರ್ಥ ಆಗಿ ಅಳವಡಿಸ್ಕೆ ಮಾಡ್ಕೋದಿದ್ರೆ ಮಾಡ್ಕೊಳ್ಳಿ. ಸೀತೆ ಥರ ಕಾಯೋರು ಇಲ್ವಂತೆ, ರಾಮನ ಥರ ಪ್ರೀತಿಸೋರು ಇಲ್ವಂತೆ. ಅದಕ್ಕೆ ಈ ಭೂಮಿ ಮೇಲೆ ಪ್ರೀತಿನೇ ಇಲ್ಲ, ಪ್ರೀತಿಗೆ ಬೆಲೆನೇ ಇಲ್ವಂತೆ.